ಎಲ್ಲರೂ ಇಡೀ ಕರ್ನಾಟಕ ಜನ, ನಾಡಿನ ಜನಗಳಿಗೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರನ್ನೂ ಗಣೇಶ ಮಾಡ್ತೀರಾ, ಖುಷಿಯಾಗಿ ಮಾಡ್ರಿ. ಜಗಳ ಮಾಡ್ಕೊಳೋದು ಅದೆಲ್ಲ ಮಾಡ್ಕೊಡ್ ಫಸ್ಟ್ ಆಫ್ ಆಲ್ ಅದು. ಆಮೇಲೆ ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಬೇಡ್ರಿ. ಗಣೇಶನ ಹಬ್ಬ ಅಂದರೆ ಒಂದು ಫಸ್ಟ್ ಏನೇ ಪೂಜೆ ಮಾಡ್ಬೇಕು, ಗಣೇಶನ ಪೂಜೆ ಮಾಡ್ತೀರಿ. ಎಲ್ಲರೂ ನಮ್ಮವ್ರು ಯಾರು ಇವಾಗ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ನಾಳೆ ಸಹ ಅವ್ರು ಅವ್ರ ಗಣೇಶನ ಕರೆದ್ರೆ ನೀವು ಹೋಗಿ, ಅವ್ರು ಕರೆದ್ರೆ ನೀವು ಬನ್ನಿ. ಇಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾರೂ ಜಗಳ ಆಡ್ಕೊಂಬೇಡಿ, ಎಲ್ಲ ಒಂದೇ ಗಣೇಶನ ಇಡೋದು. ಆಮೇಲೆ ಅವ್ರು ಹಂಗಿಟ್ರು ಹಿಂಗಿಟ್ರು ಅಂತ ಅನ್ನೋ ಭೇದ ಭಾವ ಮಾಡಿ. ಯಾಕೆ ಗೊತ್ತಾ, ಮೊದಲು ನಾನು ಒಂದು ಟೈಮಲ್ಲಿ ಇದೇ ಥರ ನಾನು ಡೊನೇಷನ್ ಕೇಳೋಕೆ ಹೋಗ್ತಿದ್ದೆ. ಆ ನೋವುಗಳು ನನ್ಗೆ ಚೆನ್ನಾಗಿ ತುಂಬ ಅರಿವಾಗಿದೆ ಎಲ್ಲ ಕಡೆನೂ. ಸುಮಾರು ಜನ ನಾನು ಹೇಳಿದ್ನಲ್ಲ, ನನ್ನ ಒಂದು ಒಂದು ಇಂಟರ್ವ್ಯೂ ಅದೇ ಮಾತಾಡಿದ್ದೀನಿ, ಗಣೇಶ ಹಬ್ಬ ಮಾಡ್ಬೇಕಂದ್ರೆ ತುಂಬ ಕಷ್ಟ. ಆ ಹುತ್ತ ಎಲ್ಲ ಮಾಡ್ಬೇಕಂದ್ರೆ ಗೋಂಚಿಲ್ಲ ತಂದು, ಬಂಕ್ ಮಣ್ಣು ತಂದು, ಆ ಮನೆಗಳೆಲ್ಲ ಒಡ್ಸ್ಕೊಂಡಾರೆ. ಏನು ಎಲ್ಲಿ ಕೈಗಳು ಬಟ್ಟೆಗಳು ಗಲೀಜು ಮಾಡ್ಕೊಂಬರ್ತೀವಿ. ಅವಾಗೆಲ್ಲ ಒಂದು ಸೋಪ್ ತೊಗೊಬೇಕು ಕಷ್ಟ ಇರೋದು. ಇವಾಗೆಲ್ಲ ಬಿಡ್ರಿ, ಫೋನ್ ಮಾಡಿದ್ರೆ ಬಂದು ಡ್ರೈಕ್ಲಿಂಗ್ ಅವ್ರು ಇದ್ದಾರೆ. ಆ ರೀತಿ ಎಲ್ಲರೂ ಇವಾಗೆಲ್ಲ ಒಂದು ಮಾಡರ್ನ್ ಆಗಿ ಗಣೇಶನ್ ಮಾಡ್ತಾ ಇದ್ರೆ ಅದನ್ನ ಹಂಗೆ ಉಳಿಸ್ಕೊಳ್ಳಿ. ಆಮೇಲೆ ಮಣ್ಣಿನ ಗಣೇಶ ಯೂಸ್ ಮಾಡ್ರಿ. ನಾನು ಮಣ್ಣಿನ ಗಣೇಶ ಯೂಸ್ ಮಾಡಿ ಕಲರ್ ಸ್ವಲ್ಪ ಕಣ್ಣು ಕಾಣಿಸ್ಲಿ ಅಂದ್ಬಿಟ್ಟು ಕಲರ್ಗಳದ್ದು ಒಂದು ಗಣೇಶನ ಒಂದಷ್ಟು ತಂದಿದ್ದೀನಿ. ಆಮೇಲೆ ಎಲ್ಲರೂ ಮಣ್ಣಿನ ಗಣೇಶನೇ ಯೂಸ್ ಮಾಡಿ, ಪಿ ಒ ಪಿ ಯೂಸ್ ಮಾಡಬೇಡಿ, ಪರಿಸರ ಹಾಳು ಮಾಡಬೇಡಿ. ನಾನು ಇಷ್ಟೇ ಕೇಳ್ಕೊಳೋದು.
ಸರ್, ಅದಲ್ಲದೆ ಇವತ್ತು ಎಷ್ಟು ಜನಕ್ಕೆ ಗಣೇಶ ವಿತರಣೆ ಮಾಡ್ತಾರೆ?
ಮೇಡಮ್, ನಾನು ಐವತ್ತೊಂದು ಗಣೇಶ ತಂದಿದ್ದೀನಿ. ಸುಮಾರು ಜನ ಬರ್ತಾ ಇದ್ದಾರೆ. ಗಣೇಶ ಇಲ್ಲಿ ಇಕ್ಕಕ್ಕೆ ಜಾಗ ಎಲ್ಲ ಕೊಡೋಕೆ ಇದಾಗ್ತೈತೆ ಅಂದ್ಬಿಟ್ಟು ಐವತ್ತೊಂದು ವರ್ಷ ವರ್ಷನೂ ತರಿಸ್ತಾ ಇದ್ದೀನಿ. ಐವತ್ತೊಂದು ಗಣೇಶ ತಂದಿದ್ದೀನಿ. ಸುಮಾರು ಜನಕ್ಕೆ ಇಲ್ಲಿ ಸುತ್ತಮುತ್ತ ಊರುಗಳಿರೋರಿಗೆ ಅವರಿಗೆಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂತಿದ್ದೀನಿ, ನಮ್ಮ ಊರವ್ರು ಗಣೇಶ ಇಡ್ತಾ ಇದ್ರು, ಏ ನಿಮ್ಗೆ ಎಷ್ಟು ಬೇಕಪ್ಪ ಅಂದ್ ನಮ್ಮ ಹುಡುಗರು, ನಮ್ಮ ಏನು ನಮ್ಮ ಸಂಘದ ಹೆಸರು ದನದಮ ಯುವಕ ಸಂಘದವ್ರು ಹೇಳಿದ್ರು, ಇಲ್ಲ ಮಾಮ, ಒಬ್ರು ಮಾಮ ಅಂತ, ಒಬ್ರು ಗೌಡ್ರೆ ಅಂತಾರೆ, ಇನ್ನೊಬ್ರು ಸುರೇಶ್ ಅಂತಾರೆ. ಎಲ್ಲ ಇಲ್ಲ ಹೊರ್ಗ್ನವ್ರು ಬಂದವ್ರು ನೀವು ಕೊಡ್ರಿ, ನಮ್ಗೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಇಸ್ಕೊಂಡ್ರು. ಇವತ್ತಿನ ದಿವಸ ನಂಗೆ ಅದೊಂದು ಖುಷಿ. ನಮ್ಮ ಹುಡುಗರದು ಥಿಂಕ್ ಮಾಡಿ ಇಷ್ಟೆಲ್ಲ ನೋಡ್ಬಿಟ್ಟು ಹಿಂಗೆ ಮಾಡಿದಾಗ ನಾನು ಅವ್ರಿಗೆ ಹೇಳೋದಷ್ಟೇ, ನಾನು ಇರೋ ಗಂಟ ಮಾಡ್ತೀನಿ, ನಾನು ಇಲ್ಲ ಆದ್ಮೇಲೆನೂ ಅದನ್ನ ನಡ್ಸ್ಕೊಂಡು ಹೋಗ್ಲಿ, ಎಲ್ಲ ಬೇರೆಯವರು ಅಷ್ಟೇ, ಅದನ್ನ ಮಾಡಿ ಅಂತ ಹೇಳ್ತೀನಿ ನಾನು.
ಸರ್, ಈಗ ಯೂತ್ಸ್ ಗಣೇಶ ಬಿಡಕ್ ಹೋಗ್ತಾರೆ, ಕೆಲವು ಟೈಮ್ ಅಪಾಯ ಆಗುತ್ತೆ, ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ ನಿಮ್ ಮೂಲಕ ನೀರಲ್ಲಿ ಬಿಡಕ್ ಹೋದಾಗ?
ಮೇಡಮ್ ಈಗ ಒಂದು ನಿಮಿಷ, ಈಗ ಎಲ್ಲರೂ ಹೇಳ್ತಾರೆ ಬಾವಿಗಳು ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟಿದೆ. ಈಗ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೆ ಗಣೇಶ ಹಬ್ಬಕ್ಕೆ ನಾನು ಒಂದು ಕಬ್ಬಿಣದ ಟ್ಯಾಂಕ್ ಮಾಡಿಸ್ಬಿಟ್ಟು ಇಡಬೇಕಂತಿದ್ದೀನಿ.
ಹೌದು
ಆಮೇಲೆ ಯಾರೇ ಅಧಿಕಾರಿಗಳೆಲ್ಲ ಬಂದಿರ್ತಾರೆ, ಬಿ ಬಿ ಎಂ ಪಿ ಇರ್ಬೋದು, ಈ ಕಡೆ ಮಿನಿಸ್ಟ್ರಿ ಇರ್ಬೋದು, ಯಾರೇ ಇರ್ಬೋದು, ಅವರು ಒಂದು ಒಂದು ಏರಿಯಾಗೆ ಗಣೇಶನಿಗೆ ಒಂದು ಸವಲತ್ತು ಮಾಡಿಕೊಡ್ಬೇಕು. ಗಣೇಶ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲಿ ಎಲ್ಲೇನು. ಎಲ್ಲ ಅಲ್ಸೂರ್ ಲೇಕ್ ಅಂತ, ಅಲ್ಸೂರ್ ಲೇಕ್ ಇಲ್ಲಿಂದ ಹತ್ತು ಕಿಲೋಮೀಟರ್ ಹೋಗ್ಬೇಕು, ಸೆಂಟ್ರಾಗ ಒಂದು ಗಾಡಿ ಪಂಚರ್ ಆಯ್ತು, ಅಲ್ಲಿ ಅನ್ಭೋಗಿಸ್ತಾರೆ, ನಮ್ಮ ಗಣೇಶ ಬಿದ್ದೋಗ್ತತೆ ಹಿಂದೂ. ಅದನ್ನ ದಯವಿಟ್ಟು ಎಲ್ಲರನ್ನು ನಾನು ಕೇಳ್ಕೊಳೋದು ಇಷ್ಟೇ, ನಮ್ಮ ಕಳಕಳೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ಇದೆ, ಅವ್ರಿಗೆ ಹೇಳೋದು ಇಷ್ಟೇ, ಎಲ್ಲರಿಗೂ ಲೀಡ್ರ್ಗಳಿಗೆ ನೀವು ದಯವಿಟ್ಟು ಒಂದೊಂದು ಏರಿಯಾಗೆ ಒಂದೊಂದು ಎಲ್ಲ ಲೀಡರ್ಗಳು ಎಲ್ಲರೂ ಖರ್ಚು ಮಾಡ್ಬೇಕು, ಅದು ಮಾಡ್ಬೇಕಂತ ಅವು ಒಬ್ಬರನ್ನ ಚೂಸ್ ಮಾಡಿಬಿಟ್ಟು ಅಪ್ಪ ಈ ಏರಿಯಾಗೆ ಗಣೇಶನ ಬಿಡಬೇಕು. ಒಂದು ಟ್ಯಾಂಕರು, ಟ್ಯಾಂಕ್ ಎಲ್ಲ ಒಂದು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಆಗ್ತೈತೆ, ಅದನ್ನೇನು ತಿರ್ಗಾ ಅವ್ರು ಹಂಗೆ ವರ್ಷಕ್ಕೆ ಮಾಡ್ಕೊಬೋದು.
ಹೌದು.
ಅದನ್ನ ದಯವಿಟ್ಟು ಯಾರನ್ನ ಒಬ್ಬ ಲೀಡರ್ಗಳಿಗೆ ಹೇಳಿ, ಇಡೀ ಕರ್ನಾಟಕದಾಗ ಎಲ್ಲಿ ಜಾಗ ಇಲ್ಲ ಗಣೇಶನ್ ಬಿಡೋಕ್ಕೆ, ಅದನ್ನ ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೀನಿ. ಇವಾಗ ನಮ್ಮೂರಲ್ಲೇ ನಾನು ಒಂದು ಮಾಡಿಸ್ಬೇಕು, ಮಾಡಿಸ್ತಾ ಇದ್ದೀನಿ. ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಅದೇ ಮಾಡಿ, ಗಣೇಶನ್ ಬಿಡೋಕೆ ಜಾಗಲೇ ಇಲ್ಲ. ದೊಡ್ಡವರು ಹೇಳ್ತಾರೆ ಕೆರೆಗಳು ಮೊದಲಿದ್ವು, ಕೆರೆಗಳಿಗೆ ಬಿಡೇರೆ, ಇವಾಗ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟು ಬಿಲ್ಡಿಂಗ್ಗಳಾಗ್ಬಿಟ್ಟಿದೆ, ನಿಮಗೂ ಗೊತ್ತಿದೆ. ಆಮೇಲೆ ಇವಾಗ ಬಂದಿರೋ ಕಾನೂನು ಪ್ರಕಾರ ಜಾಗಗಳಿದ್ರೇನೋ ಕಡಿಮೆ ಕಟ್ಟಬೇಕಂತಿದೆ ಎಲ್ಲ ಹೇಳ್ತಾರೆ. ಗಣೇಶನ್ ಬಿಡೋಕೆ ಫಸ್ಟ್ ಅದು ಜಾಗ ಮಾಡಿಕೊಡಿ. ಎಲ್ಲ ನಾವು ಹಳ್ಳಿಗಳ ಕಡೆ ಅಷ್ಟೇ, ಊರುಗಳ ಕಡೆ ಅಷ್ಟೇ, ಎಲ್ಲ ಮುಚ್ಚೋಗಿದೆ.
ಮತ್ತೊಂದು ವಿಷಯ, ಈ ವರ್ಷ ಡಿ ಜೆ ಎಲ್ಲ ಇರಬಾರ್ದು ಅಂತ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಒಂದು ಅಭಿಪ್ರಾಯ? ಯೂತ್ಸ್ ಡಿ ಜೆ ಇರ್ಲೇಬೇಕು ಅಂತಾರೆ ಗಣೇಶ
ಮೇಡಮ್, ಡಿ ಜೆ ಡಿ ಜೆ ಇರಬೇಕು, ಕೆಲವು ಕಡೆ ಇರಬೇಕು. ಇವಾಗ ಬೇರೆ ಬೇರೆ ಎಲ್ಲ ಪಾರ್ಟಿ ಮಾಡೋಕೆ ಅವ್ರಿಗೆ ಡಿ ಜೆ ಬೇಕಾ? ಗಣೇಶನ್ ಬಿಡೋದು ನಮ್ಮ ಸಂಸ್ಕೃತಿ, ಗಣೇಶನ್ ಬಿಡೋದು, ಅದಕ್ಕೆ ಯಾಕೆ ಬಿಡ್ಬೇಕು?
ಅಂದ್ರೆ ಮಾಡ್ಬಾರ್ದು ಅಂತ ಹೇಳಿದ್ದಾರೆ.
ಇರ್ಬೇಕು, ಮಾಡಬೇಡ್ದು ಅಂತ ಸ್ವಲ್ಪ ಸೌಂಡ್ ಇರಬೇಕು. ಇವಾಗ ಒಂದು ಮಂತ್ರಕೋಶ ಹೇಳಿದ್ರೆ ತಾನೇ ಅವ್ರಿಗೂ ಬಿಡೋಕ್ಕೆ ಚಾನ್ಸ್ ಇರೋದು. ಇರ್ಲಿ, ಡಿ ಜೆ ಅಂತ ಡಿ ಜೆ ಬೇಡ, ಈ ಮಂತ್ರಗಳ್ದು ಆ ಥರ ಹಾಕೊಂಡು ಹೋದ್ರೆ ಒಳ್ಳೇದು ಅನ್ಸುತ್ತೆ ನನಗೆ.
ಕೊನೆಯದಾಗಿ ಯೂತ್ಸ್ಗೆ ಏನ್ ಹೇಳ್ತೀರಾ ಗಣೇಶ ಹಬ್ಬಕ್ಕೆ?
ಗಣೇಶ ಹಬ್ಬಕ್ಕೆ ಎಲ್ಲ ಯೂತ್ಸ್ಗೆ ಹೇಳೋದು, ಯೂತ್ಸ್ಗೆ ನಾ ಯೂತ್ಗೆ ನನ್ನ ಅಣ್ಣ ತಮ್ಮಂದ್ರು, ನನ್ನ ಅಕ್ಕ ತಂಗಿರಿಗೆ ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಅನ್ಯೋನ್ಯಾಗಿ ಬಿಡ್ರಿ ಗಣೇಶನ, ಜಗಳ ಮಾಡ್ಕೊಂಬಿಡ್ರಿ. ಇವತ್ತು ಇಷ್ಟು ಜನ ಬಂದಿದ್ದಾರೆ, ಎಷ್ಟೋ ಜನ ಯಾರೋ ಗೊತ್ತಿಲ್ದಿರೋರೆಲ್ಲ ಇವತ್ತು ಗೊತ್ತಾಗಿದ್ದಾರೆ. ನೋಡಿದಾಗ ಜಗಳ ಆಡಬೇಡಿ, ಸೈಲೆಂಟ್ ಒನ್ ಬೈ ಒನ್.
ಜೀವಕ್ಕೆ ಏನು ಅಪಾಯ
ಈ ಲೀಡ್ರ್ಗಳು ಇರ್ತಾರಲ್ಲ, ಲೀಡ್ರ್ಗಳು ಏನು ಮಾಡ್ತಾರೆ, ಮುಂದೆ ಹೋಗೋದು ಬಿಟ್ಬಿಡಕ್ಕೆ, ಲೀಡ್ರ್ಗಳು ಲೀಡ್ರ್ಗಳು ಹಿಂದೆ ಹೋಗ್ಬೇಕು. ಹಿಂದೆ ಹೋದಾಗ ಜನಗಳು ಮುಂದೆ ಇದು ಮಾಡಿದ ಆಮೇಲೆ ಯಾರು ಅರ್ಥ ಮಾಡ್ಕೊಳಲ್ಲ. ಈಗ ನಾನೇ ಇಲ್ಲಿ ಒಂದು ಫಂಕ್ಷನ್ ಮಾಡಿ ಏ ಇರಪ್ಪ ಇರಪ್ಪ ಅಂತ ಅವರು ಅದನ್ನ ನೆಕ್ಸ್ಟ್ ನೆಕ್ಸ್ಟ್ ಚೇಂಜಸ್ ಆಗ್ತೈತೆ.
ಜೀವಕ್ಕೆ ಯಾವ್ದೇ ರೀತಿ ಅಪಾಯ ಮಾಡ್ಕೊಳ್ದೆ ಬಿಡಿ.
ಗ ಗಣೇಶನ ಅದನ್ನೇ ಕೇಳ್ಕೊತೀನಿ, ಯಾರಿಗೂ ತೊಂದರೆ ಮಾಡಬೇಡ ಗಣೇಶ, ನಿನಗೂ ವರ್ಷ ವರ್ಷಕ್ಕೆ ಬರ್ತೀಯ ಅಂದ್ಬಿಟ್ಟು ಸುಮಾರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ ನಿನಗೆ. ಅದನ್ನ ನೀನು ಎಲ್ಲರಿಗೂ ಗಣೇಶ ಸಪೋರ್ಟ್ ಮಾಡಿ ಅವ್ರಿಗೆಲ್ಲರೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮನೆಗೆ ಅವ್ರು ಅವ್ರ ಮನೆಗಳಿಗೆ ತಲುಪ್ಸಂಗೆ ಮಾಡಪ್ಪ ಅಂತ ಕೇಳ್ಕೊತೀನಿ ಈ ಟೈಮಲ್ಲಿ. ಗಣೇ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.